ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ಲ ನನ್ನ ಯೂಟ್ಯೂಬ್ ಕುಟುಂಬದವರಿಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಸಿಂಪಲ್ ಆದಂತಹ ಒಂದು ಬೆಳ್ಳುಳ್ಳಿ ರೈಸ್ ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ.
ಒಂದೆರಡು ಕಡ್ಡಿ ಕರಿಬೇವು, ಒಂದು ನಾಲ್ಕೈದು ಒಣಮೆಣ್ಸಿನ್ಕಾಯಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ಈ ಥರ ಸಿಪ್ಪೆ ತೆಗೆದು ಸುಳಿದು ಇಟ್ಕೊಂಡಿದ್ದೀನಿ. ಒಂದೆರಡು ಟೊಮೊಟೊ, ಎರಡು ಈರುಳ್ಳಿ, ಎರಡು ಕಪ್ ಅಕ್ಕಿ, ಸ್ವಲ್ಪ ಒಗ್ಗರಣೆಗೆ ಜೀರಿಗೆ, ಧನಿಯಾ ಪೌಡ್ರು, ಸಾಂಬಾರು ಪೌಡ್ರು. ಸಾಂಬಾರು ಪೌಡ್ರು ಮನೆಯಲ್ಲೇ ಮಾರಿ ಮಾಡಿರೋ ಅಂಥ ಸಾಂಬಾರು ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣ ಪೌಡ್ರು, ಸಾಸಿವೆ, ಎಣ್ಣೆ, ಇದಿಷ್ಟು ಬೇಕಾಗಿರೋ ಅಂಥದ್ದು.
ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನಾವಿವಾಗ ಸ್ಟವ್ ಹಚ್ಕೊಂಡು ಒಂದು ಬಾಣಲಿ ಇಟ್ಟು ಸ್ಟವ್ ಮೇಲೆ ಒಂದು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಈಗ ನಾವು ಬೆಳ್ಳುಳ್ಳಿ ಮತ್ತು ಕರಿಬೇವು, ಮೆಣಸಿನ್ಕಾಯಿ ತಗೊಂಡಿದ್ವಲ್ಲ, ಅದನ್ನು ಹುರ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋ ತನಕ ಹುರ್ಕೋಬೇಕು. ಇದು ಮೂರಷ್ಟೇ ಮಾತ್ರ, ಬೆಳ್ಳುಳ್ಳಿ, ಕರಿಬೇವು, ಮೆಣ್ಸಿನ್ ಒಣಮೆಣ್ಸಿನ್ಕಾಯಿ ಇಷ್ಟು ಮಾತ್ರ ಹುರ್ಕೊಬೇಕು. ನೋಡಿ, ಅದು ಸ್ವಲ್ಪ ಹಸಿ ಸ್ಮೆಲ್ಲು ಹೋಗೋ ತನಕ ಚೆನ್ನಾಗಿ ಹುರ್ಕೊಳ್ಳೋಣ ಇದನ್ನು. ಇದು ಹುರಿದಾದ್ಮೇಲೆ ಇವಾಗ ಇದನ್ನು ಒಂದು ಮಿಕ್ಸಿ ಗ್ರೈ ಜಾರಿಗೆ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಅಂದರೆ ನುಣ್ಣಗೆ ರುಬ್ಬಾರ್ದು ಇದನ್ನು, ಸ್ವಲ್ಪ ತರಿ ತರಿಯಾಗಿರಬೇಕು. ಯಾಕೆಂದರೆ ಅದು ನುಣ್ಣಗೆ ರುಬ್ಬಿದ್ರೆ ಅಷ್ಟೇನು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕು. ನೋಡಿ, ನಾನು ರುಬ್ಕೊ ಬಂದಿದ್ದೀನಿ ನೋಡಿ, ಇಷ್ಟಿದ್ರೆ ಸಾಕು. ಇವಾಗ ಅದನ್ನು ರುಬ್ಬಿದ್ದಾಯಿತು. ಇವಾಗ ರುಬ್ಬಿ ಆದಮೇಲೆ ಇವಾಗ ನೆಕ್ಸ್ಟ್ ನಾವು ಸ್ಟವ್ ಹಚ್ಚಿ ಒಂದು ಕುಕ್ಕರ್ ಇಡೋಣ. ಕುಕ್ಕರ್ ಇಟ್ಟು ನೋಡಿ, ಕುಕ್ಕರ್ ಇಡ್ತಾ ಇದ್ದೀನಿ ನಾನಿವಾಗ. ಅದು ಕುಕ್ಕರು ಸ್ವಲ್ಪ ಬಿಸಿಯಾಗಲಿ. ಈಗ ಕುಕ್ಕರ್ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ಎಣ್ಣೆ, ನಾನು ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ತುಪ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿದೆ. ಇವಾಗ ನಾನು ಒಂದು ಸ್ಪೂನಷ್ಟು ಜೀ ಸಾಸಿವೆ ಮತ್ತು ಒಂದು ಸ್ಪೂನಷ್ಟು ಜೀರಿಗೆ. ನಾನು ಜೀರಿಗೆ ಎರಡು ಸ್ಪೂನ್ ಹಾಕೋತಾ ಇದ್ದೀನಿ, ಯಾಕೆಂದರೆ ಅದು ಸ್ಪೂನು ಚಿಕ್ಕದು. ನೀವು ದೊಡ್ಡ ಸ್ಪೂನಲ್ಲಾದರೆ ಒಂದು ಸ್ಪೂನ್ ಹಾಕ್ಕೊಂಡ್ರೂ ಸಾಕು. ನೋಡಿ, ಒಂದು ಕಡ್ಡಿ ಕರಿಬೇವು. ಇದು ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಸಾಸಿವೆ ಜೀರಿಗೆ ಎಲ್ಲನೂ ಸಿಡ್ದಾದ್ಮೇಲೆ ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ ಇದಕ್ಕೆ. ನೋಡಿ, ಈರುಳ್ಳಿ ಹಾಕ್ಕೊಂಡು ಅದು ಈರುಳ್ಳಿ ಹಸಿ ಸ್ಮೆಲ್ ಹೋಗೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹೆಂಗೆ ಯಾವ ಥರ ಅಂದರೆ ಕೆಂಪಗೆ ಬರಬೇಕು ಈರುಳ್ಳಿ. ಈರುಳ್ಳಿ ಎಲ್ಲ ಇವಾಗ ಕೆಂಪಾಳ ಹುರ್ಕೊಂಡಿದ್ದಾಗೈತೆ. ಇವಾಗ ಅದಕ್ಕೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲನೂ ರುಬ್ಬಿದ್ವಲ್ಲ, ಅದನ್ನು ಇದ್ರಲ್ಲಿ ಹಾಕ್ಕೊಳ್ಳೋಣ. ಇದ್ರಲ್ಲಿ ಹಾಕ್ಕೊಂಡು ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಅದನ್ನು ಸ್ವಲ್ಪ ಫ್ರೈ ಆದಮೇಲೆ ಇವಾಗ ನಾವು ಇದಕ್ಕೆ ಟೊಮೊಟೊ ಸೇರ್ಸೋಣ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಸಾಫ್ಟ್ ಆಗಬೇಕು. ಚೆನ್ನಾಗಿ ಸಾಫ್ಟ್ ಆದ್ರೇ ನಮಗೆ ಈ ರೈಸು ಚೆನ್ನಾಗಿ ಬರೋದು. ನೋಡಿ ಯಾವ ರೀತಿ ಸಾಫ್ಟ್ ಆಗಬೇಕು ಅಂದರೆ ಹತ್ತಿ ಥರ ಆಗಬೇಕು, ಆ ಥರ ಸಾಫ್ಟ್ ಆಗಬೇಕಿದು. ನೋಡಿ ಇವಾಗ ಈ ಸಾಫ್ಟ್ ಆಗೋಕ್ಕೆ ಇವಾಗ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚೋಣ, ಅದೊಂದು ಸ್ವಲ್ಪ ಬೇಯಲಿ, ಟೊಮೊಟೊ ಎಲ್ಲ ಚೆನ್ನಾಗೆ ಬೇಯಲಿ. ನೋಡಿ ಇವಾಗ ಟೊಮೊಟೊ ಎಲ್ಲ ಚೆನ್ನಾಗೆ ಬೆಂದಾಗಿದೆ. ಇವಾಗ ನೋಡಿ ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ. ಇವಾಗ ಈ ಟೊಮೊಟೊ ಎಲ್ಲ ಬೆಂದಾದ್ಮೇಲೆ ಇವಾಗ ನಾವು ಇದಕ್ಕೆ ಮಸಾಲೆ ಸೇರ್ಸೋಣ. ನಾನು ಎರಡು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರು ನಮ್ಮ ಮನೇಲೇ ಹುರ್ದು, ಧನಿಯಾ ಹುರ್ದು ನಾವು ಪೌಡ್ರು ಮಾಡಿಸಿ ಇಟ್ಕೊಂಡಿರೋ ಅಂಥದ್ದು. ಇದು ಸಾಂಬಾರು ಪೌಡ್ರು, ನಾವು ಮನೇಲಿ ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ ಸಾಂಬಾರು ಪೌಡ್ರು, ಅದೆರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಅಷ್ಟೇ, ಸಾಂಬಾರು ಪೌಡ್ರೂ ಅಷ್ಟೇ, ನಾವು ಎಲ್ಲ ಹುರ್ದೇ ಇಡ್ತೀವಲ್ಲ, ಹುರ್ದು ಎಲ್ಲ ಪುಡಿ ಮಾಡಿಸ್ಕೊಂಡಿರ್ತೀವಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಎಲ್ಲನೂ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದು ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ, ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂದು ಗ್ಲಾಸಷ್ಟು, ಏನೂ ಆಗಲ್ಲ. ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ನೋಡಿ ಈ ಥರ ತಿರ್ಸ್ಕೊಳ್ಳಿ. ಅದು ಸ್ವಲ್ಪ ಮಸಾಲೆ ಎಲ್ಲ ಬೇಯಲಿ. ಯಾಕೆ ಬೇಯ್ ಯಾಕೆ ಅಂದರೆ ಸ್ವಲ್ಪ ಏನಾದರೂ ಹಸಿ ವಾಸನೆ ಇತ್ತು ಅಂದರೆ ಹೋಗುತ್ತೆ. ನಾವು ಫಸ್ಟೇ ಎಲ್ಲ ಹುರ್ದು ಇಟ್ಕೊಂಡಿರ್ತೀವಲ್ವ, ಧನಿಯಾ ಪೌಡ್ರನ್ನು ಹುರ್ದು ಇಟ್ಕೊಂಡಿರ್ತೀವಿ, ಅದರಲ್ಲೇನು ಹಸಿ ವಾಸನೆ ಇರಲ್ಲ. ಏನಾನ ಇತ್ತು ಅಂದರೆ ಹೋಗುತ್ತೆ. ಈ ಥರ ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಬೇಯಿಸ್ಕೊಂಡ್ರೆ ಹೋಗುತ್ತೆ. ಇವಾಗ ನೋಡಿ ಅದು ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ನಾನಿವಾಗ ಎರಡು ಗ್ಲಾಸಷ್ಟು ಅಕ್ಕಿನ ನಾನು ತೊಳೆದು ಇಟ್ಟಿದ್ದೆ ಮುಂಚೆನೇ, ಇವಾಗ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಹಾಕ್ಕೊಂಡು ಒಂದು ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಟು ಇದಕ್ಕೆ ನಾನು ಎರಡು ಗ್ಲಾಸ್ ಅಕ್ಕಿಗೆ ಒಂದು ಚೊಂಬು ನೀರು ತಗೊಂಡಿದ್ದೀನಿ. ನಾನು ಚೊಂಬಳತೆನಲ್ಲೇ ತಗೊಳೋದು. ಒಂದು ಚೊಂಬು ನೀರು ಹಾಕಾದ್ಮೇಲೆ ಇನ್ನೊಂದು ಒಂದು ಕಾಲು ಚೊಂಬಷ್ಟು ಹಾಕ್ತಿದ್ದೀನಿ. ಅದರಲ್ಲೇ ಒಂದು ಅರ್ಧ ಗ್ಲಾಸ್ ಇರುತ್ತೆ ಅಷ್ಟೇ ನೋಡಿ. ಹಾಕಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ಇವಾಗ ಇದನ್ನೆಲ್ಲನೂ ಒಂದು ಮಿಕ್ಸ್ ಕೊಟ್ಬಿಟ್ಟು ಕುಕ್ಕರು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಎರಡು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು, ಸೂಪರಾಗಿರೋಂತಹ ಬೆಳ್ಳುಳ್ಳಿ ರೈಸು ರೆಡಿಯಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನಾವದು ಒಗ್ಗರಣೆ ಹಾಕ್ತಿದ್ದಂಗೆ ಒಳ್ಳೆ ಘಮ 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 ಅಂತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಇವಾಗ ಎರಡು ವಿಸಿಲ್ ಕೂಗಿಸ್ಕೊಂಡು ಆಗಿದೆ. ನೋಡಿ ಏನು ಸೂಪರಾಗಿದೆ, ತುಂಬ ಚೆನ್ನಾಗಿ ಆಗಿದೆ ರೈಸ್ ಅಂತೂ. ನೋಡಿ ಅಲ್ಲಿ ಎಷ್ಟು ಉದುರು ಉದುರಾಗಿ ಚೆನ್ನಾಗಾಗಿದೆ, ನೋಡ್ತಾ ಇರ್ಬೋದು ನೀವೇನೆ. ನೋಡಿ ಬೆಳ್ಳುಳ್ಳಿ ರೈಸು ಸೂಪರಾಗಿ ರೆಡಿಯಾಗಿದೆ. ನೀವು ಈ ಥರ ರೈಸು ಒಂದು ಸತಿ ಮಾಡಿಕೊಟ್ರೆ ಸಾಕು, ಮನೇಲಿ ಮಕ್ಕಳು ಯಜಮಾನ್ರು ಎಲ್ಲರೂ ಮತ್ತೆ ಮತ್ತೆ ಮಾಡಿಕೊಡು ಅಂತ ಕೇಳ್ತಾನೆ ಇರ್ತಾರೆ. ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.